ಷಡಂಗ, ಅಷ್ಟಾಂಗ, ಭುಜಂಗ, ಅಧೋಮುಖ, ಶ ಏಕಪಾದ, ಉತ್ಥಾನ, ಊರ್ಧ್ವನಮನ, ಸಮ ಆದಿತ್ಯಾಯ ನಮಃ. ಸಮದೃಷ್ಟಿ ಭ್ರೂಮಧ್ಯೆ ನಾಸಿಕಾಗ್ರ, ಭ್ರೂಮಧ್ಯೆ ನಾಸಿಕಾಗ್ರ.
ರೇಚಕ ಕುಂಭಕ ಪೂರಕ ರೇಚಕ ಪೂರಕ ರೇಚಕ ಪೂರಕ ರವಯೇ ನಮಃ. ಸಮಸ್ಥಿತಿ.
ತುಮಕೂರಿನ ಶ್ರೀ patanjali yoga ಶಿಕ್ಷಣ ಸಮಿತಿ ಚಿಕ್ಕಬಳ್ಳಾಪುರ ಶಾಖೆಯಿಂದ ರಥಸಪ್ತಮಿ ಪ್ರಯುಕ್ತ ಅಗ್ನಿಹೋತ್ರ ಮತ್ತು ನೂರ ಎಂಟು ಸೂರ್ಯ ನಮಸ್ಕಾರಗಳ ಕಾರ್ಯಕ್ರಮವನ್ನು ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಹಮ್ಮಿಕೊಳ್ಳಲಾಗಿತ್ತು. ಸೂರ್ಯನು ಕಣ್ಣಿಗೆ ಕಾಣುವ ಹಾಗೂ ಸೃಷ್ಟಿಯಲ್ಲಿ ತೇಜೋಮಯನಾದ ದೇವರು. ತೇಜಸ್ಸು, ಶಕ್ತಿ, ವರ್ಚಸ್ಸನ್ನು ಪಡೆಯುವಲ್ಲಿ ಸೂರ್ಯ ನಮಸ್ಕಾರ ತುಂಬಾ ಪಾತ್ರ ವಹಿಸುತ್ತದೆ. ಆಸನಗಳ ಮತ್ತು ಪ್ರಾಣಾಯಾಮಗಳ ಜೋಡಣೆಯೊಂದಿಗೆ ಮತ್ತು ಮಂತ್ರಗಳ ಉಚ್ಚಾರಣೆಯ ಮೂಲಕ ಪ್ರತಿದಿನ ನಿಯಮಿತವಾಗಿ ಸೂರ್ಯ ನಮಸ್ಕಾರ ಮಾಡುತ್ತಿದ್ದರೆ ದೇಹದ ಆರೋಗ್ಯ, ಮನಃಶಾಂತಿ, ಇಂದ್ರಿಯಗಳ ನಿಗ್ರಹ, ಸ್ಮರಣಾಶಕ್ತಿ, ಬುದ್ಧಿ ವಿಕಾಸ, ಏಕಾಗ್ರತೆ, ದೇಹದ ಶಕ್ತಿ, ದೀರ್ಘಾಯುಷ್ಯ ಹಾಗೂ ಜೀರ್ಣಕ್ರಿಯೆಗೆ, ಮೆದುಳಿಗೆ ರಕ್ತದ ಹರಿವನ್ನು ಹೆಚ್ಚಿಸುತ್ತದೆ. ನರಗಳ ದೌರ್ಬಲ್ಯ ನಿವಾರಣೆಗೆ ದೇಹವನ್ನು ಶುದ್ಧೀಕರಿಸುತ್ತದೆ. ಸ್ನಾಯುಗಳ ನೋವು ನಿವಾರಣೆಗೆ, ದೇಹದ ಸಮತೋಲನಕ್ಕೆ, ಬೊಜ್ಜು ನಿವಾರಣೆಗೆ, ಮಾನಸಿಕ ಒತ್ತಡ ನಿವಾರಣೆಗೆ ಸೂರ್ಯ ನಮಸ್ಕಾರವು ಒಂದು ಉಪಾಸನ ವ್ಯಾಯಾಮವಾಗಿದೆ. ಆದ್ದರಿಂದ ಈ ದಿನ ನೂರ ಎಂಟು ಸೂರ್ಯ ನಮಸ್ಕಾರ ಮಾಡುವುದರ ಮೂಲಕ ಸೂರ್ಯದೇವರಿಗೆ ನಮನಗಳನ್ನು ಸಲ್ಲಿಸುತ್ತಿದ್ದೇವೆ ಎಂದು ಯೋಗ ಶಿಕ್ಷಕರಾದ ಸುಧಾ ನಾಗರಾಜ್ ಹೇಳಿದರು.
ಪಂಚ, ಷಟ್, ಸಪ್ತ, ಅಷ್ಟ, ನವ, ದಶ, ಏಕಾದಶ.
ದಶ ಸಮಸ್ಥಿತಿ ದ್ವಾದಶ. ಓಂ ರೋಂ ಸೂರ್ಯಾಯ ನಮಃ. ಸಮಸ್ಥಿತಿ ಏಕಂ ದ್ವೇ ತ್ರೀಣಿ ಚತ್ವಾರಿ ಪಂಚ ಷಟು ಸಪ್ತ ಅಷ್ಟ ನವ ದಶ ಏಕಾದಶ. ಸಮಸ್ಥಿತಿ ದ್ವಾದಶ. ಓಂ ರೈಂ ಭಾನವೇ ನಮಃ. ಸಮಸ್ಥಿತಿ ಊರ್ಧ್ವನಮನ ಉತ್ಥಾನ ಏಕಪಾದ ಅಧೋಮುಖ ಷಡಂಗ ಅಷ್ಟಾಂಗ ಭುಜಂಗ ಅಧೋಮುಖ ಏಕಪಾದ ಉತ್ಥಾನ ಊರ್ಧ್ವನಮನ ಸಮಸ್ಥಿತಿ ನಮಸ್ಕಾರಾಸನ.
ಓಂ ರೌಂ ಖಗಾಯ
ನಮಃ. ಸಮಸ್ಥಿತಿ ಊರ್ಧ್ವನಮನ ಉತ್ಥಾನ ಏಕಪಾದ ಅಧೋಮುಖ ಷಡಂಗ ಅಷ್ಟಾಂಗ ಭುಜಂಗ ಅಧೋಮುಖ ಏಕಪಾದ ಉತ್ಥಾನ ಊರ್ಧ್ವನಮನ ಸಮಸ್ಥಿತಿ ನಮಸ್ಕಾರಾಸನ.
ಓಂ
ನಮಃ. ಸಮಸ್ಥಿತಿ ಊರ್ಧ್ವನಮನ ಉತ್ಥಾನ ಏಕಪಾದ ಅಧೋಮುಖ ಷಡಂಗ ಅಷ್ಟಾಂಗ ಭುಜಂಗ ಅಧೋಮುಖ ಏಕಪಾದ ಉತ್ಥಾನ ಊರ್ಧ್ವನಮನ ಸಮಸ್ಥಿತಿ ನಮಸ್ಕಾರಾಸನ. ಓಂ ರಾಂ ಹಿರಣ್ಯಗರ್ಭಾಯ ನಮಃ. ಸಮಸ್ಥಿತಿ ಭ್ರೂಮಧ್ಯೆ ನಾಸಿಕಾಗ್ರ ಭ್ರೂಮಧ್ಯೆ ನಾಸಿಕಾಗ್ರ ಸಮದೃಷ್ಟಿ.
ಹೇಳಿ ಮೇಡಮ್.
ಹರಿ ಓಂ.
ಹರಿ ಓಂ.
ನಾವು ಶ್ರೀ patanjali yoga ಶಿಕ್ಷಣ ಸಮಿತಿಯಿಂದ ನಾವು ಈ ಒಂದು ಸೂರ್ಯ ರಥಸಪ್ತಮಿ ಸೂರ್ಯ ನಮಸ್ಕಾರವನ್ನು ಹಮ್ಮಿಕೊಂಡಿದ್ದೇವೆ. ಇದರ ಕೇಂದ್ರ ಸಮಿತಿ ಬಂದು ತುಮಕೂರಿನಲ್ಲಿದೆ, ಸಂಶೋಧನಾ ಅಧ್ಯಯನ ಕೇಂದ್ರ ಶ್ರೀ patanjali yoga ಶಿಕ್ಷಣ ಸಮಿತಿ ಅಂತ ಹೇಳಿ. ಈಗ ಇದು ಸಾವಿರಕ್ಕೂ ಹೆಚ್ಚು ಶಾಖೆಗಳನ್ನ ಹೊಂದಿದ್ದು ರಾಜ್ಯ, ಅಂತಾರಾಷ್ಟ್ರೀಯ, ಹೊರ ದೇಶಗಳಲ್ಲೂ ಕೂಡ ತುಂಬ ಪ್ರಚಲಿತವಾಗಿದೆ. ಹಾಗಾಗಿ ಈ ದಿನ ನಾವು ಈ ಒಂದು ಮಹತ್ ಕಾರ್ಯವನ್ನು ಹಮ್ಮಿಕೊಂಡಿದ್ದೀವಿ. ರಥಸಪ್ತಮಿಯ ಈ ಒಂದು ನೂರ ಎಂಟು ನಮಸ್ಕಾರಗಳೊಂದಿಗೆ ಸೂರ್ಯ ದೇವನಿಗೆ ಸಮರ್ಪಣೆ ಮಾಡಿ ನಾವೆಲ್ಲರೂ ಸೂರ್ಯದೇವನ ಒಂದು ಆಶೀರ್ವಾದವನ್ನು ಪಡಿಬೇಕು ಅಂತ ಭಾವಿಸಿದ್ದೀವಿ. ಹಾಗಾಗಿ ರಥಸಪ್ತಮಿ ಎಂದರೆ ಸೂರ್ಯದೇವನ ಜನ್ಮದಿನ ಅಂತಲೇ ಹೇಳ್ತಾರೆ ಅಂತ ಕರೀತಾರೆ. ರಥ ಎಂದರೆ ವಾಹನ, ಸಪ್ತಮಿ ಎಂದರೆ ಏಳು. ಸೂರ್ಯ ದೇವನಿಗೆ ಸೂರ್ಯ ನಮಸ್ಕಾರದ ಮೂಲಕ ಗೌರವವನ್ನು ಆಚರಿಸ್ತಾರೆ. ಸಾಧ್ಯವಾದಷ್ಟು ಈ ದಿನದಲ್ಲಿ ಮನೆಯ ಸ್ನಾನಕ್ಕಿಂತ ನದಿಗಳಾದಂತಹ ಸ್ನಾನಗಳಲ್ಲಿ ನೈಸರ್ಗಿಕ ಸ್ನಾನ ಅಂತ ಹೇಳ್ತಾರೆ ಅದಕ್ಕೆ, ಅದು ತುಂಬ ಉತ್ತಮವಾದ ಸ್ನಾನ. ಪ್ರಾಚೀನ ದಂತಕಥೆಗಳ ಪ್ರಕಾರ ಈ ಮಂಗಳಕರ ದಿನದಂದು ಸೂರ್ಯದೇವನನ್ನು ಆರಾಧಿಸುವುದು ಆಧ್ಯಾತ್ಮಿಕ ಶುದ್ಧೀಕರಣಕ್ಕೆ ಒಂದು ಅನನ್ಯ ಅವಕಾಶವನ್ನು, ಶಾಂತಿಯುತ ಮತ್ತು ಸಂತೋಷದಾಯಕ ಅಸ್ತಿತ್ವಕ್ಕೆ ದಾರಿ ಮಾಡಿಕೊಡುತ್ತದೆ ಎಂಬುದು ನಂಬಲಾಗಿದೆ. ಈ ದಿನ ಸೂರ್ಯ ನಮಸ್ಕಾರ ಮಾಡುವುದರಿಂದ ದೀರ್ಘಾಯುಷ್ಯ, ಉತ್ತಮ ಆರೋಗ್ಯ, ಹಾಗಾಗಿ ಆರೋಗ್ಯ ಸಮೃದ್ಧಿಯಾಗ್ತದೆ. ಯೋಧ ಯೋಗ ಸಾಧಕರು ತಮ್ಮ ಜೀವನದ ಅತ್ಯಂತ ಶ್ರೇಷ್ಠ ಕ್ಷಣವಾಗಿ ರಥಸಪ್ತಮಿಯನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುವ ಸುಲಭ ಮಾರ್ಗೋಪಾಯವಾಗಿದೆ. ಹಾಗೆ ಹಬ್ಬಗಳಲ್ಲಿ ರಥಸಪ್ತಮಿ ಒಂದು ಹಬ್ಬವನ್ನಾಗಿ ನಾವು ಆಚರಣೆಯನ್ನ ಮಾಡ್ತಾ ಬಂದಿದ್ದೇವೆ.
ರಥಸಪ್ತಮಿ ನಮ್ಮ ಜಿಲ್ಲಾಡಳಿತ ಭವನದ ಆವರಣದಲ್ಲಿ ನಡೆಸ್ತಾ ಇದ್ದೀವಿ. ಇದ್ರದ್ದು ಮುಖ್ಯ ಉದ್ದೇಶ ಏನಂದರೆ ಸೂರ್ಯನ ಆರಾಧನೆ ಮಾಡೋದೇ ಇದ್ರ ಮುಖ್ಯ ಉದ್ದೇಶ.
ಆನ್ ಮಾಡಿ, ಆನ್ ಮಾಡಿ ಇಟ್ಕೊಳ್ಳಿ ಅಣ್ಣ, ಆನ್ ಮಾಡಿ ಇಟ್ಕೊಳ್ಳಿ.
ಸೂರ್ಯ ಶಕ್ತಿಯ ಸಂಕೇತ, ಎಲ್ರಿಗೂ ಗೊತ್ತಿರೋ ಥರ ಸೂರ್ಯನ ಆರಾಧನೆ ಮಾಡೋದ್ರಿಂದ ನಮಗೆ ಏಳೇಳು ರೀತಿ ಆರೋಗ್ಯದ ಒಂದು ಏನಿದೆ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಹಾಗಾಗಿ ಇವತ್ತಿನ ದಿನ ನಾವು ನೂರ ಎಂಟು ಸೂರ್ಯ ನಮಸ್ಕಾರ ಮಾಡ್ತೀವಿ. ಅದೇ ಥರ ನಮ್ಮ ಆಯುರ್ವೇದ ಗ್ರಂಥಗಳಲ್ಲಿ ಹೇಳಿರೋ ಪ್ರಕಾರ ಚರ್ಮದ ಕಾಯಿಲೆಗಳು ಏನಿರುತ್ತೆ ಇದರಲ್ಲಿ ನಾವು ಮುಖ್ಯವಾಗಿ ಅರ್ಕ ಅಂದರೆ ಎಕ್ಕದ ಗಿಡ, ಅದ್ರ ಹೂವಿನ ಉಪಯೋಗಿಸ್ಬಿಟ್ಟು ಪೂಜೆ ಮಾಡ್ತಾರೆ. ಮತ್ತು ಅದ್ರ ಎಲೆಗಳು, ಏಳು ಎಲೆಗಳನ್ನ ತಗೊಂಡು ಒಂದು ನೆತ್ತಿ ಮೇಲೆ ಇಟ್ಕೊಳ್ತಾರೆ, ಎರಡು ಭುಜದಲ್ಲಿ, ಒಂದು ಹೃದಯ ಭಾಗದಲ್ಲಿ, ಮತ್ತು ಒಂದು ಹೊಕ್ಕಳು, ಮತ್ತು ಎರಡು ಪಾದಗಳಲ್ಲಿ, ಈ ಥರ ಏಳು ಎಲೆಗಳನ್ನ ಇಟ್ಕೊಂಡು ಅದೇ ಹೇಳಿದ ಥರ ನದಿ ತೀರದಲ್ಲಿ ಸ್ನಾನ ಮಾಡೋದ್ರಿಂದ ಚರ್ಮದ ಕಾಯಿಲೆಗಳೆಲ್ಲ ಬರೋದಿಲ್ಲ ಅಂತ ಒಂದು ಪ್ರತೀತಿ ಇದೆ. ಮುಖ್ಯವಾಗಿ ಸೂರ್ಯನ ನಮಸ್ಕಾರ ಮಾಡೋದು ನಮಗೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಏಳೇಳು ಥರ ಏನಿದೆ ನಮ್ಮ ಕಾಯಿಲೆಗಳೆಲ್ಲ ಸ ನಾಶ ಆಗುತ್ತೆ, ಪರಿಹಾರ ಆಗುತ್ತೆ ಅಂತ ಇದು ನಾವು ಆಚರಿಸ್ತಾ ಬಂದಿದ್ದೀವಿ.
ಈ ಸಂದರ್ಭದಲ್ಲಿ ನಾಗರಾಜು, ರಂಗನಾಥ್, ಸುಧಾ ನಾಗರಾಜ್, ಕಾಂತರಾಜ್, ರಾಮಕೃಷ್ಣ ರೆಡ್ಡಿ, ಜಯದೇವ ರೆಡ್ಡಿ, ಮಂಜುನಾಥ್, ಜಯರಾಮ್ ಸೇರಿದಂತೆ ಇತರೆ ಯೋಗ ಬಂಧುಗಳು ಭಾಗವಹಿಸಿದ್ದರು. Lakshminarayan, MM TV news, Chikkaballapur.